ನಾವು 10,000 ನಮಗೆ ಕಳ್ಕೊಂಡ್ಬಿಡ್ತೀವ ಅಂತ ನೀವು ಕ್ವಶನ್ ಕೇಳ್ಬೋದು, ಕರೆಕ್ಟ್ ಅಲ್ವಾ? ಒಂದ್ಸಲ ನಾವು ಫೀಸ್ ಪೇ ಮಾಡಿರ್ತೀವಿ, ಆದರೆ ಅದು ವೇಸ್ಟ್ ಆಗೋದಿಲ್ಲ. ಅದು ಎಷ್ಟು ವರ್ಷ ಇರುತ್ತೆ? 4 ವರ್ಷ ವ್ಯಾಲಿಡಿಟಿ. ಆಫ್ಟರ್ 10th ಆದಮೇಲೆ CA ಫೌಂಡೇಶನ್ಸನ್ನು ನಾವು ರಿಜಿಸ್ಟರ್ ಮಾಡ್ಬೋದು. ಸೊ ಇನ್ನು ಮುಂದೆ ನೋಡೋದಾದ್ರೆ ಇನ್ಫಾರ್ಮೇಷನು, ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರುತ್ತೆ ಅಂತ ನೀವು ಕೇಳ್ಬೋದು, ಹೌದಲ್ರಿ? ನಾನು ಬ್ರೀಫಾಗಿ ಇದನ್ನು ನಮ್ಮ ಮಕ್ಕಳಿಗೆ ನಾವು ಕ್ಲಾಸಲ್ಲಿ ಮತ್ತೆ ನಾವು PDFನ ಕೊಡ್ತೀವಿ ಸಿಲೆಬಸ್ ವೈಸ್, ಮತ್ತು ನಾವು ಕ್ಲಾಸ್ ನೋಟ್ಸ್ ಇದೆ. ಬಟ್ ನಿಮಗೆ ಬ್ರೀಫಾಗಿ ನಾನು ಹೇಳ್ಬಿಡ್ತೀನಿ, ಯಾಕಂದ್ರೆ ನೀವು ತಿಳ್ಕೊಂಡು ಉತ್ತಮ. ಯಾಕಂದ್ರೆ ನೀವು ಯಾರಾದರೂ ನಿಮ್ಮ ಮನೆಯಲ್ಲಿ ಬೇರೆ ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಓದ್ತಾ ಇದ್ರೆ ಅದು ಕೂಡ ಉಪಯೋಗ ಅಲ್ವಾ? ಇದನ್ನು ನಾವು ನ್ಯಾಷನಲ್ ಲೆವೆಲ್ ಟೆಸ್ಟ್ ಅಂತ ಕರಿತೀವಿ. CA test ನಾವು ಏನಂತಂದ್ರೆ ನ್ಯಾಷನಲ್ ಲೆವೆಲ್ ಟೆಸ್ಟು. ಅದ್ರ ಮುಂಚೆ ರಿಜಿಸ್ಟ್ರೇಷನ್ ಟೂ ಟೈಮ್ಸ್ ಮಾತ್ರ ಇತ್ತು ವರ್ಷಕ್ಕೆ. ಈ ವರ್ಷದಿಂದ ಎಷ್ಟು ಸಲ? ಮೂರು ಸಲ ರಿಜಿಸ್ಟ್ರೇಷನ್ ಕೊಟ್ಟಿದ್ದಾರೆ. ಯಾವ್ಯಾವ ರಿಜಿಸ್ಟ್ರೇಷನ್ ಎಕ್ಸಾಮ್ ಬರಿಬೋದು ಅಂತಂದರೆ ಸೆಪ್ಟೆಂಬರ್, ಜನವರಿ, ಮೇ. ನೆನಪಿಟ್ಕೊಳ್ರಿ. ಎಸ್, ಸೆಪ್ಟೆಂಬರು, ಜನವರಿ, ಮೇ. ಅಂದರೆ ಮುಂಚೆ ಎರಡೇ ಟೈಮ್ ಇತ್ತು, ಒಂದು ಡಿಸೆಂಬರ್ ಸೆಷನ್, ಇನ್ನೊಂದು ನಾವು ಜೂನ್ ಬಂದರೆ ಮುಗಿದು ಹೋಗ್ಬಿಟ್ಟು. ಬಟ್ ಈಗ ಮೂರು ಚಾನ್ಸನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ವರ್ಷಕ್ಕೆ ಎಷ್ಟು? ತ್ರೀ ಟೈಮ್ಸ್ ರಿಜಿಸ್ಟ್ರೇಷನ್ ಮಾಡಿ ಎಕ್ಸಾಮ್ ಬರಿಬೋದು. ಅವ್ರು ಮಟೀರಿಯಲ್ಸು ಕೊಡ್ತಾರೆ CA foundation. So ಈಗ ನಾವು ನೋಡೋಣ. ಇನ್ನು ಸಬ್ಜೆಕ್ಟ್ ವಿಷಯಕ್ಕೆ ಬಂದರೆ ಯಾವ್ಯಾವ ಸಬ್ಜೆಕ್ಟ್ ಕವರ್ ಆಗುತ್ತೆ CA foundation ಅಂತ ಹೇಳಿದ್ರೆ, ಒಂದೇದು accounting, that is called as paper one. Paper two ಬಂದ್ಬಿಟ್ಟು business law. Paper three quantitative aptitude. ಇದು ರೀಪ್ಲೇಸ್ ಆಗಿದೆ. ಮುಂಚೆ ನಾವು ಇದನ್ನ ಮ್ಯಾಥಮೆಟಿಕ್ಸ್ ರೂಟಲ್ಲಿ ಓದ್ತಾ ಇದ್ವಿ ಒಂದು ಸಬ್ಜೆಕ್ಟ್ನ. ಬಟ್ ಈಗ ಏನು ಇಂಪ್ಲಿಮೆಂಟೇಷನ್ ಮಾಡಿದ್ರೆ ಹೊಸ ಸ್ಕೀಮಲ್ಲಿ ಅಂದರೆ quantitative aptitude including three part. ಯಾವ್ದ್ಯಾವುದು? ಅಲ್ಲಿ ಲಾಜಿಕಲ್ ರೀಸನಿಂಗು ಕವರ್ ಆಗುತ್ತೆ, ಬಿಸ್ನೆಸ್ ಮ್ಯಾಥಮೆಟಿಕ್ಸು ಕವರ್ ಆಗುತ್ತೆ, ಮತ್ತು ಸ್ಟ್ಯಾಟಿಸ್ಟಿಕ್ಕು ಕವರ್ ಆಗುತ್ತೆ. ಇನ್ನು ಲಾಸ್ಟ್ ಸಬ್ಜೆಕ್ಟು ಬಿಸ್ನೆಸ್ ಎಕನಾಮಿಕ್ಸ್. ಇದು ಬಹಳ ಇಂಪಾರ್ಟೆಂಟ್. ಆಲ್ರೆಡಿ ನಮ್ಮ ಹುಡುಗರು PUCಯಲ್ಲಿ NCERT core subject ಆಗಿ ಓದ್ತಿರ್ತಾರೆ. ಇಲ್ಲಿ ಎರಡೇ ಎರಡು ಸಬ್ಜೆಕ್ಟ್ ಹೊಸವು. ಯಾವುದಂದ್ರೆ ಒಂದು ಬಿಸ್ನೆಸ್ ಲಾ ಮತ್ತೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್. ಆದ್ರೆ ಇನ್ನು ರಿಮೈನಿಂಗ್ ಅಕೌಂಟಿಂಗು ಫಸ್ಟ್ PUC ಮತ್ತು ಸೆಕೆಂಡ್ PUC cover ಆಗಿರುತ್ತೆ, ಬಿಸ್ನೆಸ್ ಎಕನಾಮಿಕ್ಸು ಕವರ್ ಆಗಿರುತ್ತೆ. ಇನ್ನು ನಾವು ಮುಂದೆ ನೋಡಿದ್ರೆ ಇಲ್ಲಿ ನಾವು ಹೇಳ್ಬೋದು, ಒಂದು ಪಾಯಿಂಟ್ ನ ಕೊಟ್ಟಿದ್ದೆ ನಾನು ನಿಮಗೆ. Quantitative aptitude part A business mathematics ಆಗಿ ಸೆಗ್ರಿಗೇಟ್ ಮಾಡಿದ್ದಾರೆ, ಲಾಜಿಕಲ್ ರೀಸನಿಂಗ್ ಆಗಿ ಸಬ್ ಪಾರ್ಟ್ ಆಡ್ ಮಾಡಿದ್ದಾರೆ, ಮತ್ತೆ ಸ್ಟ್ಯಾಟಿಸ್ಟಿಕ್ ಇದು ಮುಂಚೆ ಇತ್ತು, ಹೊಸ ವಿಚಾರನ ಅದರಲ್ಲೇ ಹಾಕಿದ್ದಾರೆ. ಇನ್ನ ಲಾಸ್ಟ್ ಸಬ್ಜೆಕ್ಟ್ ಹೇಳಿದ್ರೆ ನಿಮಗೆ ಬಿಸ್ನೆಸ್ ಎಕನಾಮಿಕ್ಸ್. ಕ್ವಶನ್ ಪೇಪರ್ ಯಾವ ತರ ಕೊಡ್ತಾರೆ ಮಕ್ಕಳಿಗೆ ಅಂತ ಹೇಳ್ಬೋದು, ಹೌದಾ? ನಾವು ಮೇಜರ್ಲಿ ಎರಡು ಪಾರ್ಟ್ ಏನಂದ್ರೆ ಸಬ್ಜೆಕ್ಟಿವ್ ಮತ್ತೆ ಅಬ್ಜೆಕ್ಟಿವ್. ಹಂಗಂದ್ರೆ ಏನ್ರಿ ಸಬ್ಜೆಕ್ಟಿವ್ ಅಂದ್ರೆ? ನಾವೆಲ್ಲ ಡಿಸ್ಕ್ರಿಪ್ಟಿವ್ ಟೈಪ್ ಅಲ್ಲಿ ಲಾಂಗ್ ಕ್ವಶನ್ಸ್ ಆನ್ಸರ್ ಮಾಡಿದ್ರೆ ರೂಢಿ ಅದ ನಮ್ಗೆ. 10 ಮಾರ್ಕ್ಸ್, 12 ಮಾರ್ಕ್ಸ್, 8 ಮಾರ್ಕ್ಸ್, ಹೌದಲ್ರಿ? ಅವ್ರೊಂದು ಕ್ವಶನ್ ಕೇಳ್ತಾರೆ, ಏನಂತ? "Explain the features of Indian economy." ಆ ಓಲ್ಡ್ ಸಿಸ್ಟಮ್ ಯಾವಾಗ ನಾವು ಬರೀತೀವಿ ಪಾಯಿಂಟ್ಸ್ ಹಾಕಿ. ಬಟ್ ಈಗ ಆ ಎಕನಾಮಿಕ್ಸ್ ಏನ್ ಮಾಡಿದ್ರು ಅಂದ್ರೆ ನಾವು ಅಬ್ಜೆಕ್ಟಿವ್ ಟೈಪ್ ನ ಇಟ್ಟಿದ್ದಾರೆ. ಅಬ್ಜೆಕ್ಟಿವ್ ಅಂದ್ರೆ MCQ question.
ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಅದಕ್ಕೆ ಅವರೇ ಕ್ವಶನ್ ಕೊಟ್ಟು ನಾಲ್ಕು ಆಲ್ಟರ್ನೇಟಿವ್ ಆನ್ಸರ್ ಕೊಡ್ತಾರೆ. ಒಂದನ್ನ ನಾವು ನಮ್ಮ ಮಕ್ಕಳು ಏನ್ ಮಾಡಬೇಕು? ಚೂಸ್ ಮಾಡ್ಬೇಕು. ಯಾವ್ಯಾವ್ದು MCQ ಇರುತ್ತಂದ್ರೆ ಬಿಸ್ನೆಸ್ ಎಕನಾಮಿಕ್ಸ್ ಮತ್ತೆ ಈ ಪೇಪರ್ ನಾನು ಹೇಳಿದೆ ಆಲ್ರೆಡಿ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್. ಇದು ಎಲ್ಲ MCQ base ಅಲ್ಲಿ, ಅಂದ್ರೆ ಶಾರ್ಪ್ನೆಸ್ ಇರಬೇಕು. ವಿತ್ 2 ಅವರ್ ಟೈಮ್ ಕೊಡ್ತಾರೆ. 100 ಮಾರ್ಕ್ಸ್ ಕವರ್ ಆಗುತ್ತೆ. ಮಿನಿಮಮ್ ಎಷ್ಟು ಮಾರ್ಕ್ಸ್ ತಗೋಬೇಕಂದ್ರೆ 40 ಮಾರ್ಕ್ಸ್ ತಗೊಳ್ಳೇಬೇಕಾದ್ರೆ ಯಾವ್ದ್ರಲ್ಲಿ? ಈ ಎರಡು ಪೇಪರ್. ಯಾವುದು? ಒಂದು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಮತ್ತೆ ಇನ್ನೊಂದು ಬಿಸ್ನೆಸ್ ಎಕನಾಮಿಕ್ಸ್. ಇವೆರಡು ಸಬ್ಜೆಕ್ಟು ಯಾವುದು? ಆಬ್ಜೆಕ್ಟಿವ್ ಟೈಪ್, ಅಂದ್ರೆ MCQ. ಇನ್ನು ಎರಡು ಸಬ್ಜೆಕ್ಟ್ ಅದಾವಲ್ರಿ, ಯಾವುದು? ಒಂದು ಅಕೌಂಟಿಂಗ್, ಇನ್ನೊಂದು ಬಿಸ್ನೆಸ್. ಅದು ಸಬ್ಜೆಕ್ಟಿವ್ ಇರುತ್ತೆ, ಅಂದ್ರೆ ಡಿಸ್ಕ್ರಿಪ್ಟಿವ್ ಟೈಪ್ ಅಲ್ಲಿ ಬರೆಯಾಕಿರುತ್ತೆ. ಎಕ್ಸ್ಪ್ಲೈನ್ ಮಾಡ್ಬೇಕು. ನಮ್ಮ ಮಕ್ಕಳು ಕ್ವಶನ್ ಕೇಳ್ತಾರೆ, ಅದು ಸಾಲ್ವ್ ಮಾಡ್ಬೇಕು. ಸೊ ಈ ತರ ಒಂದು ಕ್ವಶನ್ ಪ್ಯಾಟರ್ನ್ ಇದೆ. ಇನ್ನು ನಾವು ನೋಡೋದಾದ್ರೆ, ಸೊ ಹೇಳ ನಿಮಗೆ ಟೋಟಲ್ ಮಾರ್ಕ್ಸ್ ಎಷ್ಟು ಬಂದ್ಬಿಟ್ಟು 400 ಮಾರ್ಕ್ಸ್. ಯಾಕಂದ್ರೆ ಅಲ್ಲಿ ಸಬ್ಜೆಕ್ಟ್ ಎಷ್ಟು ಇದಾವೆ? ನಾಲ್ಕು ಸಬ್ಜೆಕ್ಟ್. ಒಂದು ಸಬ್ಜೆಕ್ಟಿಗೆ 100 Marks ಇದೆ.
Sir.
Yes sir.
Sorry.
Yes sir.
Sir, ನಮಗೆ ಸಬ್ಜೆಕ್ಟ್ ಬಗ್ಗೆ ಬೇಕಾಗಿಲ್ಲ ಸರ್. ಈಗ CA foundation ಮಾಡಿದ್ರೆ ಏನು ಇದೆ ಅಷ್ಟೇ ಹೇಳಿ ಸರ್.
ಹಾ, ನೆಕ್ಸ್ಟ್.
ಯಾಕಂದ್ರೆ ನಮಗೆ ಆ ಸಬ್ಜೆಕ್ಟ್ ನಾಲೆಜ್ ಇರಲ್ಲ. It's boring again.
ಹಾ.
ಅವ್ರೇನು ಇವಾಗ ಸಾರ್ ಹೇಳಿದ್ರಲ್ಲ, CA ಯಾರು ಎಲಿಜಿಬಲ್?
ಹಾ.
ಹಾ, ಅಷ್ಟೇ ಸಾಕು ಸರ್.
ಆಮೇಲೆ ಇವಾಗ ಫಸ್ಟ್
ಏನ್ ಬೇಡ ಸರ್.
ಇಯರ್ನವರು ಯಾವಾಗ ಸ್ಟಾರ್ಟ್ ಮಾಡ್ಬೋದು?
ಹಾ.
ಸೆಕೆಂಡ್ ಇಯರ್ ಏನ್ ಬೆನಿಫಿಟ್?
ನೋಡಿ, ರಿಜಿಸ್ಟ್ರೇಷನ್ ಚಾರ್ಜಸ್ ಬಂದ್ಬಿಟ್ಟು ನಾನು ಈಗ ಆಲ್ರೆಡಿ ಹೇಳಿದೆ, 10,000, 9,800 ಒಬ್ಬರಿಗೆ.
ಸಾರಿ.
ಸೊ ಇನ್ನು ನಾವು ಈಗ ಸರ್ ಹೇಳಿದ ಪ್ರಕಾರ ಅದು ಏನ್ ಬರೋಣ, ಬೆನಿಫಿಟ್ಸ್ ಆಫ್ CA student. ಏನೇನ್ ಬೆನಿಫಿಟ್ಸ್ ಇದೆ ಸರ್ CA ಓದಿದ ಕೂಡಲೇ ಅಂತ ನೀವು ಕ್ವಶನ್ ಕೇಳಿದ್ರಿ ಸರ್ ನಮ್ಗೆ. Very good, thank you sir. ಅದಕ್ಕೆ ನಾವು ಹೇಳ್ತೀವಿ. ಸೊ ಒಂದೇ ಬಂದ್ಬಿಟ್ಟು, ಸೊ ಬೆನಿಫಿಟ್ ಸಾಲರಿ ವಿಚಾರ. ಯಾರಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರ ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಸಾಲರಿ ಎಷ್ಟು ಇರ್ಬೋದು? ಎಷ್ಟಿರ್ಬೋದು salary?
Government, non government sir?
Any field, private or government.
Private we cannot predict on based on their talent.
ನೋಡಿ, ಎಕ್ಸ್ಪೆಕ್ಟ್ ಮಾಡಿ, ಎಷ್ಟಿರ್ಬೋದು ಸ್ಯಾಲ್ರಿ ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ಗೆ? ಇವತ್ತಿನ ದಿನದಲ್ಲಿ ಆಲ್ರೆಡಿ ಟೆಕ್ನಾಲಜಿ ಇಂಪ್ಲಿಮೆಂಟೇಷನ್ ಆಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, IoT ಇರ್ಬೋದು. ಸೊ ನಾನು ಓದಿದ ಆರ್ಟಿಕಲ್ ಪ್ರಕಾರ ಒಂದು ವರ್ಷಕ್ಕೆ 76 ಲಕ್ಷ ರೂಪಾಯಿ ಸ್ಯಾಲರಿ ತಗೋತಾ ಇದ್ದಾರೆ ಒಂದು ವರ್ಷಕ್ಕೆ. ಸೊ ನಾನು ಓದಿದ ಪ್ರಕಾರ 76 ಲಕ್ಷ ರೂಪಾಯಿ ಸ್ಯಾಲರಿ ತಗೋತಾ ಇದ್ದಾರೆ. ಆದ್ರೆ ನಾನು ಒಂದು ಪರ್ಸನ್ಸ್ ನೇಮನ್ನು ನಿಮಗೆ ನಾನು ರೆಫರೆನ್ಸ್ ಕೊಡ್ತೀನಿ. ಕುಮಾರ್ ಮಂಗಲಂ ಬಿರ್ಲಾ ಅಂತ ನೀವು ಕೇಳಿರ್ಬೋದು ಅನ್ಸುತ್ತೆ. Chairperson of Aditya Birla Group of Company ಕೇಳಿದ್ರೆ ಅನ್ಕೊಂತೀನಿ ನಾನು. ಅವ್ರದ್ದು ಇನ್ಶೂರೆನ್ಸ್ ಕೂಡ ಇದೆ. ಸೊ ಅವರು ಕೂಡ ಆಂಟರ್ಪ್ರಿನ್ಯೂರ್, ಅಂದ್ರೆ ನಾವು ಉದ್ಯಮಿ ಅಂತೀವಿ ಕನ್ನಡದೊಳಗೆ. ಚಾರ್ಟೆಡ್ ಅಂಡ್ ಅಕೌಂಟೆಂಟ್ ಆದ್ರೆ ಬರೀ ಸ್ಯಾಲರಿ ಅಷ್ಟೇ ಅಲ್ಲ, ನಾವು ಉದ್ಯಮಿ ಆಗಿ ಮಾಡುವ. ಇನ್ನೊಂದು ಎಕ್ಸಾಂಪಲ್ ದಾವಣಗೆರೆ, ನೀವು ಅಥಣಿ ಈರಣ್ಣ ಸರ್ ಅಂತ ಕೇಳಿರ್ಬೋದು. ಬಾಪೂಜಿ ಬಿ ಸ್ಕೂಲ್ಸ್ ನ ಅಧ್ಯಕ್ಷರಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರು. ಅವರು ಕೂಡ ಚಾರ್ಟೆಡ್ ಅಕೌಂಟೆಂಟ್ ಬೇಸಿಕಲಿ. ಇನ್ನೊಬ್ರು ಜ್ಯೋತಿ ಅಂತಾರೆ ದಾವಣಗೆರೆ ಅವರು. ಸೊ ಅವ್ರು ನಮ್ಮ ಸೀನಿಯರ್ ಕೂಡ. ಸೊ ಕರೆ ನಿಯರ್ಲಿ ಅವ್ರಿಗೆ ಎಷ್ಟು ಸ್ಯಾಲರಿ ಆಗ್ತದೆ ಅಂದ್ರೆ 30-35 ಲ್ಯಾಕ್ ತಗೋತಾ ಇದ್ದಾರೆ ಅವ್ರು ಬರೀ ಕನ್ಸಲ್ಟೆನ್ಸಿ ವರ್ಕ್ ಮಾಡಿ. ಅದಕ್ಕೆ ಒಂದು ನಾವು ವರ್ಡ್ ಹೇಳ್ತೀವಿ, ಏನಂದ್ರೆ "Chartered accountant signature better than the prime minister signature."
ಎದಂಗ್ರಿ ಅವ್ರು ಪ್ರೈಮ್ ಮಿನಿಸ್ಟರ್ ಇಡೀ ದೇಶಕ್ಕೆ ಇರ್ತಾರೆ, ನೀವು ನೋಡಿದ್ರೆ ಚಾರ್ಟರ್ಡ್ ಅಕೌಂಟ್ ಗ್ರೇಟ್ ಅಂತೀರಿನೇ. ಆದ್ರೆ ನಾವು ಎಕನಾಮಿ ಒಳಗೆ ಲಾಸ್ಟಿಗೆ ನಾವು ಬಜೆಟ್ ಅನ್ನ ಫೈನಲ್ ಮಾಡ್ಬೇಕಾದ್ರೆ ನಾವು ಚಾರ್ಟರ್ಡ್ ಅಕೌಂಟೆಂಟ್ ಅನ್ನ ಕನ್ಸಲ್ಟೆನ್ಸಿ ಮಾಡ್ತೀವಿ. ಅಲ್ಲೇ ಫೈನಾನ್ಸ್ ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ರಿಕ್ರೂಟ್ಮೆಂಟ್ ಆಗುತ್ತೆ ಪ್ಲಾನಿಂಗ್ ಕಮಿಷನ್ ಅಂತ. ಆದ್ರೆ ಮುಂಚೆ ಪ್ಲಾನಿಂಗ್ ಕಮಿಷನ್ ಹೋಗಿ ಈಗ ನೀತಿ ಆಯೋಗ ಬಂದದ, ನೋಡಿರ್ತೀರ ಅನ್ಕೋತೀನಿ. ಗವರ್ನಮೆಂಟ್ ಫೀಲ್ಡ್ ಅಲ್ಲಿ ಕೂಡ ಆಪರ್ಚುನಿಟಿ ಇದೆ, ಪ್ರೈವೇಟ್ ಫೀಲ್ಡ್ ಅಲ್ಲಿ ಕೂಡ ಆಪರ್ಚುನಿಟಿ. ಈಗ ನಾನು ನೀವು ಹೋದ್ರೆ ಪ್ರೊಫೆಷನ್ ಅಂತ ಕರಿತೀರಿ, ಡಾಕ್ಟರ್, ಲಾಯರ್, ಹೌದಲ್ರಿ? ಹಾಗಂತ ನಮ್ಮ ಕಾಮರ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಯಾವ ಪ್ರೊಫೆಷನ್ ಇದೆ ಅಂದ್ರೆ ಚಾರ್ಟರ್ಡ್ ಅಕೌಂಟೆಂಟ್ ಅಂತ. ನಾವು ಶಾರ್ಟ್ ಕಟ್ ಏನಂತ ಕರಿತೀವಿ? ಸಿ. ನಾವು ಇವಾಗ ನಾಲ್ಕು ಪಾಯಿಂಟ್ ಮಾಡೀನಿ. ಏನು? High salary, good future scope and visible career path and numerous career choice. ಬರೀ ಅವ್ರ ಜಾಬ್ ಒಂದಕ್ಕೆ ಸೀಮಿತ ಆಗೋದು ಬೇಡ. ಒಂದು ಸ್ವಂತ ಕನ್ಸಲ್ಟೆನ್ಸಿ ಓಪನ್ ಮಾಡಿ ಅವ್ರು ಮೇಂಟೈನ್ ಮಾಡ್ಕೊಂಡ್ರೆ ಲಕ್ಷಾಂತರ ರೂಪಾಯಿನ ಅರ್ನ್ ಮಾಡ್ಬೋದು. ಬರೀ ಒಂದು ದುಡ್ಡು ಮಾತ್ರ ಅಲ್ಲ ನಾನು ಮಾತಾಡ್ತಿರೋದು, ಅವ್ರಿಗೆ ಒಂದು ಒಳ್ಳೆ ನೇಮ್ ಇರುತ್ತೆ. ಒಬ್ರು CA ಇದ್ದಾರಂದ್ರೆ ನಿಮ್ಮ ಫ್ಯಾಮಿಲಿ ಒಳಗೆ ರೆಸ್ಪೆಕ್ಟ್ಫುಲ್ ಆಗಿ ನೇಮ್ ಇರುತ್ತೆ. ನಿಮ್ಮ ರಿಲೇಟಿವ್ಸ್ಗಳು ಎಷ್ಟು ಖುಷಿ ಪಡ್ತಾರೆ ಥಿಂಕ್ ಮಾಡಿ. ಜನರಲಿ ಅವರು ಪಾಸ್ ಆಗಿ ಹೋಗೋದಕ್ಕಿಂತ ಸ್ಪೆಷಲ್ ಪ್ರೊಫೆಷನ್ ಆಗಿದ್ರೆ. ಈಗ ನಾನು MBA ಮಾಡಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ, I not a commerce background, basically PUC. I non commerce background, but I got that rank. ಯಾವುದ್ರಲ್ಲಿ? MBA. ಯಾಕಂದ್ರೆ ಒಬ್ಬ ಮನುಷ್ಯ ಮನಸ್ಸು ಮಾಡಿದ್ರೆ ಅಂತ 10 CA ಅಲ್ಲ, 20 CA pass ಆಗ್ಬೋದು. ಆದ್ರೆ ಒಂದು ಏನಂದ್ರೆ ಕನ್ಸಿಸ್ಟೆನ್ಸಿ ಮತ್ತೆ ಗೈಡ್ಲೈನ್ಸ್ ಬೇಕಾಗುತ್ತೆ ಆ ಮಕ್ಕಳಿಗೆ. ನಾವೆಷ್ಟು ಮಕ್ಕಳಲ್ಲಿ
ಸ್ಟೂಡೆಂಟ್ಸ್ಗೆ ಎಷ್ಟು ಯಾವಾಗ ಸ್ಟಾರ್ಟ್?
ಅದಕ್ಕೆ ಫೈನಲಿ ಹೇಳ್ಬೇಕಾದ್ರೆ it's a very good for CA foundation ಮತ್ತೆ CA intermediate, final CA. ಮೂರು ಸ್ಟೆಪ್ ಅಲ್ಲಿ ಕೂಡ ಮಕ್ಕಳು ಪಾಸ್ ಆದ್ರೆ ಒಂದು ಒಳ್ಳೆ ಕರಿಯರ್ ಇರುತ್ತೆ ಮತ್ತೆ ಒಂದು ಒಳ್ಳೆ ಭವಿಷ್ಯ ಇರುತ್ತೆ ಅಂತ. ಸೊ ಇವುಗಳು ಇನ್ನ ಒಂದು ಕೋಟ್ ನೋಡೋದಾದ್ರೆ, ಸೊ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೆ. CA is not a certificate or a degree, it is the pride of my family ಅಂತ ಕುಮಾರ್ ಮಂಗಳಂ ಬಿರ್ಲಾ ಅವರು ಹೇಳಿದ್ದಾರೆ, ಚೇರ್ಪರ್ಸನ್ ಆಫ್ ಆದಿತ್ಯ ಬಿರ್ಲಾ ಕಂಪನಿ. ಆಗಲೇ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟೆ. ಮತ್ತು ನಮ್ಮ ಅರುಣ್ ಜೇಟ್ಲಿ ಅವರು ಹೇಳಿದ್ದಾರೆ, "दुनिया में दो चीज बहुत मुश्किल है, एक तो CA में पास होना, दूसरा LLB में फेल होना" ಅಂತ. ಈಗ ಬಹಳಷ್ಟು ಕೇಳ್ತಿರ್ತೀವಿ, ನಾವು ನೋಡ್ತಿರ್ತೀವಿ ಸೋಷಿಯಲ್ ಮೀಡಿಯಾದೊಳಗೆ. ಸೊ ಹಾಗಾಗಿ ಎರಡು ವ್ಯಕ್ತಿ ರೆಫರೆನ್ಸ್ CA course ಅನ್ನೋದು ಗ್ರೇಟೆಸ್ಟ್ ಆಗಿದೆ. ಸೊ ನೀವು ಥಿಂಕ್ ಮಾಡ್ಬೋದು, ಇನ್ನು ಒಂದ್ 2 ನಿಮಿಷ ಹೇಳ್ಬಿಡ್ತೀನಿ. ನಮ್ಮ ಮಕ್ಕಳು ಅವರೇಜ್ ಇದ್ದಾರೆ ಸರ್, CA pass ಆಗ್ಬೋದು ಅಂತ ಕೇಳ್ತೀರಿ, ಹೌದಲ್ರಿ? ಎಸ್, ಪಾಸ್ ಆಗ್ಬೋದು. ಅದಕ್ಕೆ ಒಂದು ಕೋಟ್ ಇದೆ, ಏನಿದೆ ನೋಡ್ರಿ: "The best brains of the nation may be by found in the last benches of the classroom" ಅಂತ. ಅಂದ್ರೆ ಯಾವುದೇ ಒಬ್ಬ ಅವರೇಜ್ ವಿದ್ಯಾರ್ಥಿನೂ ಕೂಡ ಅಥವಾ ಲಾಸ್ಟ್ ಬೆಂಚ್ ಅಲ್ಲಿ ಕುಂತವರು ಕೂಡ ಪಾಸ್ ಆಗಬಹುದು. ಅಂದ್ರೆ ಮನಸ್ಸು ಮಾಡ್ಬೇಕು ಮತ್ತೆ ಧೈರ್ಯ ಇರ್ಬೇಕು. ಸೊ ಇನ್ನು ಎಫರ್ಟ್ ಮತ್ತೆ ಕರೇಜ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನ್ನ ಬಗ್ಗೆ ನಾನು ಮತ್ತೆ ಇನ್ನೊಂದ್ಸಲ ಸಿಕ್ಕ ಹೇಳ್ಕೊಡ್ತೀನಿ. ಸೊ ನಾನು ಹೇಳ್ದಂಗೆ, so this the whole about CA foundation class or overview. ಏನಾದರೂ ಕ್ವಾರೀಸ್ ಇದ್ರೆ ನಾನು ಕೇಳ್ಬೋದು, ಅಥವಾ ಇಲ್ಲಿ ಕೇಳಲಿಕ್ಕೆ ಆಗದೆ ಇದ್ರು ಮತ್ತೆ ನಾವು ಅವಕಾಶಗಳು ಕೊಡ್ತೀವಿ, ನಾವು ಇಲ್ಲೇ ಇರ್ತೀವಿ. ಸೊ ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೀನಿ. So regarding course or regarding fee structure, ಅಥವಾ ಒಂದು 2 ನಿಮಿಷದಲ್ಲಿ ನಿಮ್ಮ ಟೈಮ್ ಕೊಡ್ತು ಒಂದು ಎರಡು ಕ್ವಶನ್ ಯಾರಾದರೂ ಕೇಳ್ಬೋದು regarding CA foundation courses.
Thank you, sir. Thank you, sir. Kiran sir. Thank you, sir.
Thank you sir. ಹೀಗೆ ನೀವು ಬ್ಯುಸಿ ಇದ್ರಿ ಸ್ವಲ್ಪ, ಬಿಸ್ನೆಸ್, ಜಾಬ್ಸ್ ಏನೋ ವರ್ಕ್ಸ್ ಇರ್ತವೆ. ನಾವು 10 to 1 ಅಂತ ಸ್ಟಾರ್ಟ್ ಮಾಡಿವಿ, ಈಗ ಆಲ್ರೆಡಿ 1 ಆಯಿತು. Generally students regular lunch break 12:50, 1 start ಮಾಡಿದ್ವಿ. ಹೀಗೆ ಸ್ಟೂಡೆಂಟ್ಸ್ನ ಅವೈಲಬಿಲಿಟಿ ಇರೋದ್ರಲ್ಲಿ ಈಗ ಲಂಚ್ ಬ್ರೇಕ್ನಲ್ಲಿ ಇರೋರು ಸೈನ್ಸ್ ಸ್ಟೂಡೆಂಟ್ಸ್, ಪೇರೆಂಟ್ಸ್ ಎಲ್ಲರೂ ಊಟ ಆದಮೇಲೆ ಇಲ್ಲಿ ಬಂದರೆ ಲೆಕ್ಚರ್ಸ್ ಎಲ್ಲ ಅವೈಲಬಿಲಿಟಿ ಇರ್ತದೆ. ಕಾಮರ್ಸ್ ಬಂದು ಕೆಮಿಸ್ಟ್ರಿ ಲ್ಯಾಬ್, ಆ ಲ್ಯಾಬ್ನಲ್ಲಿ ಅವೈಲಬಿಲಿಟಿ ಇರ್ತಾರೆ. ಸೊ ಈ ಊಟ ಟೈಮ್ನಲ್ಲಿ ಸ್ಟೂಡೆಂಟ್ ಜೊತೆಗೆ ನೀವು ಮಾತಾಡ್ರಿ, ಮಾತಾಡಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಮಾರ್ಕ್ಸ್ ಬಗ್ಗೆ, ಸ್ಟೂಡೆಂಟ್ ಪರ್ಸನಲ್ ಪ್ರೋಗ್ರಾಮ್ ಬಗ್ಗೆ ನೀವೆಲ್ಲ ಪರ್ಫೆಕ್ಟ್ ಮೆಸೇಜ್ ಲೆಕ್ಚರ್ ಜೊತೆಗೆ ಮಾತಾಡ್ರಿ ಆರಾಮಾಗಿ. ಇನ್ನು ಈ ಊಟ ಟೈಮ್ ಒಂದು 1 ಅವರ್ ಟೈಮ್ ಇರುತ್ತೆ. ಈ 1 ಅವರ್ ಕಂಪ್ಲೀಟ್ ಹುಡುಗರ ಜೊತೆಗೆ ಸ್ಪೆಂಡ್ ಮಾಡಿ, ಅವ್ರ ಜೊತೆಗೆ ಮಾತಾಡಿ, ಲೆಕ್ಚರ್ಸ್ ಜೊತೆಗೆ ಕನೆಕ್ಟ್ ಆಗ್ರಿ. ನೀವು ಸಮಸ್ಯೆ ಏನಿದೋ ಆ ಸಮಸ್ಯೆ ಎಲ್ಲ ನೀವು ಸಾಲ್ವ್ ಮಾಡ್ತೀರಿ ನೀವು. ಈಗ ಒಂದು ಪರ್ಫಾರ್ಮೆನ್ಸ್, ಸ್ಟೂಡೆಂಟ್ ಪರ್ಫಾರ್ಮೆನ್ಸ್ ಬಗ್ಗೆ ಏನೇನೋ ಸಮಸ್ಯೆ ಇದ್ರೂ ಮಾಹಿತಿ ಕೊಡಿ ನಮಗೆ. ಒಂದು ರಿಸಿಪ್ಟ್ ಕಳಿಸ್ತೀವಿ ನಾವು ನಿಮಗೆ, ಅದರಲ್ಲಿ ಬರೀರಿ, ನಾನು ಸಾಲ್ವ್ ಮಾಡ್ತೀನಿ. ಸೊ ಲಾಸ್ಟ್ 5 ಮಿನಿಟ್ಸ್ ನಮ್ಮ ಕಾಲೇಜ್ ಚೇರ್ಮನ್ ಸರ್ ಜಾನಕಿರಾಮ್, ಕಲ್ಯಾಣ್ ಜಾನಕಿರಾಮ್ ಸರ್ ಈ ಪ್ರೋಗ್ರಾಮ್ PTM ಬಗ್ಗೆ ಒಂದೆರಡು ಮಾತು ವಿಶ್ ಮಾಡ್ತೀನಿ ಸ್ಟಾಫ್ಗೆ ಮತ್ತು ಪ್ಯಾರೆಂಟ್ಸ್, ಸ್ಟೂಡೆಂಟ್ಸ್ಗೆ. ಆಮೇಲೆ.
ದಿನ ನಮ್ಮ ಪಾಲಕರು ಈ ಪಾಲಕರ ಸಭೆಗೆ ಬಹಳ ಮಂದಿ ಬಂದಿದ್ದಾರೆ. ಇದು ಒಂದು ಸಂತೋಷದ ಸುದ್ದಿ. ಈಗ ಜನರಲ್ ನಾನು ಮಾತಾಡೋದೇನಂದ್ರೆ ಹಾಸ್ಟೆಲ್ ಬಗ್ಗೆ. ಈಗ ಫಸ್ಟ್ ಇಯರ್ ಜಾಯಿನ್ ಮಾಡಿದ್ರೆ ನಮ್ಮ ಮಕ್ಕಳು ಸೆಟ್ ಆಗ್ತಾರ ಇಲ್ಲ, ಇರ್ತಾರ ಇಲ್ಲ, ಸ್ವಲ್ಪ ಚೆಕ್ ಮಾಡೋಣ ನೋಡೋಣ ಅಂದ್ರೆ ಯಾರ ಮಕ್ಳು ನಿಮ್ಮ ಮಕ್ಳು ಯಾರು ಇಲ್ಲಿ ಇದಾರೆ ಎಲ್ಲಾರು ಸೆಟ್ ಆಗ್ಯಾರ. ಸಾರ್ ಹೇಳಿದ್ರು ಎವ್ರಿ ಸಂಡೇ ಎಕ್ಸಾಮ್ ಇರುತ್ತೆ, ಸೆಕೆಂಡ್ ಎರಡನೇ ಭಾನುವಾರ ಬಿಟ್ಟು. ಅದಕ್ಕೆ ನಾವು ಅಡ್ಮಿಷನ್ ಟೈಮ್ ಅಲ್ಲಿ ಹೇಳಿದ್ವಿ ನಿಮ್ಗೆ. ಮತ್ತೊಂದ್ಸಲ ನಿಮಗೆ ರಿಕ್ವೆಸ್ಟ್ ಆಗಿ ನಾವ್ ಹೇಳೋದೇನಂದ್ರೆ ಇವತ್ತಾದ್ರೂ ಅದೇ ಹೇಳೋದು, ಎರಡನೇ ಭಾನುವಾರ ಬಿಟ್ಟು ದಯವಿಟ್ಟು ಪಾಲಕರು ಯಾರನ್ನು ಕಾಲೇಜ್ ಕಡೆ ಬರಬೇಡ್ರಿ. ಅವ್ರಿಗೆ ಏನಾಗುತ್ತೆ, ಫೋನ್ ಮಾಡಿರ್ತಾರ, ನೀವು ಬರ್ತೀವಿ ಅಂತ ಹೇಳಿರ್ತಾರ, ಒಂದು ಎಕ್ಸಾಮ್ ಬರೆಯೋದಿರ್ತೈತಿ, ಕಿಟಕಿಯಿಂದ ನೋಡ್ತಾ ಇರ್ತಾರ, ಯಾಕೆ ನಮ್ಮ ಅಪ್ಪ ಬಂದಾರೆ ಇಲ್ಲ, ಮಾರ್ಕ್ಸ್ ಕಡಿಮೆ ಬಂದಿರ್ತವೆ, ನಾವು ಒಂದು ಕ್ವಶನ್ ಮಾರ್ಕ್ ಕೇಳಿರ್ತೀವಿ. ಯಾಕಂದ್ರೆ ನೀವು ಪ್ರತಿ ಮಾರ್ಕ್ಸ್ ಬಂದಾಗ ನೀವು ನೋಡಲ್ಲ ಮಕ್ಕಳನ್ನ, ಅವರೇ ಬಂದು ಹೇಳ್ತಾರೆ ನಮಗೆ ಕಡಿಮೆ ಬಂದವ ಸರ್ ಅಥವಾ ಕಡಿಮೆ ಬಂದವ ಮೇಡಮ್ ಅಂತ ಹೇಳಿರ್ತಾರೆ. ನಾವು ಕ್ವಶನ್ ಮಾಡಿದಾಗ ಇಲ್ಲ ರೀ ನಮ್ಮ ಪೇರೆಂಟ್ಸ್ ಬರ್ತೀವಿ ಅಂದ್ರೆ ಅದೇ ದಿನ ಅವ್ರು ಬರ್ತಾರೆ ಇಲ್ಲ ಅಂತ ನೋಡ್ತಾ ಇದ್ದೆ, ಮಾರ್ಕ್ಸ್ ಕಮ್ಮಿ ಆದ್ರು. ನಾವು ನಿಮ್ಮ ಮಕ್ಕಳ ಬಗ್ಗೆ ಹೇಳೋದು. ಆಮೇಲೆ ನಮ್ಗಿಲ್ಲಿ ಜನರಲ್ ಆಗಿ ಕಂಪ್ಲೇಂಟ್ ಇರೋದು ಏನಂದ್ರೆ ಕಂಟಿನ್ಯೂ ಒಂದು 2 ಡೇಸ್ ಆಯ್ತು, 3 ಡೇಸ್ ಆಯ್ತು, ಹಾಲಿಡೇಸ್ ಬಂದ್ರೆ ಫೋನ್ ಮಾಡ್ತೀರಿ, ನಮ್ಮ ಮಕ್ಕಳನ್ನ ಕಳಿಸ್ರಿ, ನಾವು ಅವ್ರ ಬಸ್ ಹತ್ತಿ ಬಂದ್ಬಿಡ್ತಾರೆ. ಇಲ್ಲಿಂದ ಮನೆಗೆ ಆರಾಮ್ ಬರ್ತಾರೆ. ಅಲ್ಲಿಂದ ಮನೆಯಿಂದ ಈ ಕಡೆ ಬರಾಕ ಮತ್ತೆ ಒಂದು ವಾರ ಬೇಕು. ಇದು ಸ್ಕೂಲ್ ಅಲ್ಲ ರೀ, ಕಾಲೇಜು. ಯಾಕ ನಾವೇನ್ ಕಳ್ಸ್ಬೋದು. ಒಂದಿನ ನಾವು ಹಾಸ್ಟೆಲಿನ ಬಾಗಿಲು ಹಾಕಿದ್ರೆ, ಬಂದ್ ಮಾಡಿದ್ರೆ ನಮಗೆ 42ರಿಂದ 43 ಸಾವಿರ ಉಳಿತೈತಿ. ಬಟ್ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಇಂದ ಕೇಳೋದೇನಂದ್ರೆ, ಬಂದ್ರೆ ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ ಅಂದ್ರೆ ನಾವು ಕಳ್ಸಲ್ಲ ಅನ್ನೋದು ಯಾಕಂದ್ರೆ, ನಾಳೆ ನಮ್ಮ ಕಾಲೇಜ್ಗಾಯ್ತು, ನಮ್ಮ ಸಂಸ್ಥೆಗಾಯ್ತು, ನಮ್ಗಾಯ್ತು ಒಂದು ಒಳ್ಳೆ ಹೆಸರು ಉಳಿಬೇಕಂದ್ರೆ ಅವ್ರು ರೆಗ್ಯುಲರ್ ಆಗಿ ಕ್ಲಾಸ್ ಅಲ್ಲಿ ಇದ್ರೆ ಮಾತ್ರ ಅದು ಸಾಧ್ಯ ಆಗುತ್ತೆ, ಇಲ್ಲಾಂದ್ರೆ ಸಾಧ್ಯ ಆಗಲ್ಲ. ಅದಕ್ಕೆ ನಾವು ಬಹಳ ಪೇರೆಂಟ್ಸ್ ಹೇಳಿದ್ವಿ, ನಮ್ಮ ಪ್ರಿನ್ಸಿಪಾಲ್ ಅವರು ಪರ್ಮಿಷನ್ ಕೊಟ್ರೇನು ನಾವು ಕಳಿಸ್ತಾ ಇಲ್ಲ. ಈಗ ನಾಳೆ ಕೇಳ್ತಾರೆ, ನೀವೇ ಕ್ವಶನ್ ಮಾರ್ಕ್ ಮಾಡ್ತೀರ. ಯಾಕೆ ನಮ್ಮ ಮಕ್ಕಳದ ಪೂರ್ತಿ ಎಕ್ಸಾಮ್ ಮುಗಿತವ, ಬೋರ್ಡ್ ರಿಸಲ್ಟ್ ಬಂದಿರ್ತ, ಯಾವುದೇ ಕಾಲೇಜಲ್ಲಿ ಇನ್ನ ಚೆನ್ನಾಗಿ ಬರ್ತಿತ್ತು ಸರ್, ನಮ್ಮ ಮಕ್ಕಳು ಯಾಕೋ ಮಾಡಿಲ್ಲ, ಸ್ವಲ್ಪ ನೀವು ಹಚ್ಕೊಂಡಿಲ್ಲ, ನೋಡಿಲ್ಲ, ಇವೆಲ್ಲ ಮಾತುಗಳು ಬರ್ತವೆ. ಕನ್ನಡ ಮೀಡಿಯಂ ಇಂದ ಬಂದವರು ಅದಾರ, ಇಂಗ್ಲಿಷ್ ಮೀಡಿಯಂ ಇಂದ ಬಂದವರು ಅದಾರ. ಇಲ್ಲಿ ಕನ್ನಡ ಮೀಡಿಯಂ, ಇಂಗ್ಲಿಷ್ ಮೀಡಿಯಂ ಅನ್ನೋದಕ್ಕ ಭೇದ ಭಾವನೆ ಇಲ್ಲ. ಯಾಕ ನಮ್ಮ ಹಾಸ್ಟೆಲ್ ಮಕ್ಳು ಎಲ್ಲರೂ ಮಾತಾಡಿಸ್ತಾ ಇದ್ರು. ಯಾಕ ಇನ್ನ ಈಗ ಒಂದ್ 2 ತಿಂಗಳು ಆಗೈತ್ರಿ ಬಂದಾಗ, ಸರ್ ನಾನು ಕನ್ನಡ ಮೀಡಿಯಂ ಇಂದ ಬಂದೀನಿ, ನನಗೆ ಟಫ್ ಆಗುತ್ತೆ, ಅಥವಾ ಬೇರೆ ಕೋರ್ಸ್ಗಳು ಏನನ್ನ ಇನ್ನೇನ ಕಾಮರ್ಸ್ ಚೇಂಜ್ ಆಗ್ಲ ಅಥವಾ ಆರ್ಟ್ಸ್ ಬೇರೆ ಕಾಲೇಜ್ಗೆ ಹೋಗ್ಬೋದಾ? ಪೇರೆಂಟ್ಸ್ ನೀವು ಹೇಳ್ಕೊಡ್ಬೇಕು. ದಯವಿಟ್ಟು ನಾವ್ ಹೇಳೋದೇನಂದ್ರೆ, ನೀವು ಜಾಸ್ತಿ ರಜೆಗಳಿಗೆ ಅವ್ರಿಗೆ ಪ್ರಿಫರೆನ್ಸ್ ಮಾಡಬೇಡ್ರಿ. ಹಾಗೂ ಡೇ ಸ್ಕಾಲರ್ಸ್ ಕೂಡ ಮಕ್ಕಳನ್ನ ಚೆಕ್ ಮಾಡ್ತಾ ಇದ್ರಿ. ನಮ್ಮ ಮಕ್ಳು ಎಲ್ಲ ಇವತ್ತು ಏನ್ ಓದಾರ ಏನಿಲ್ಲ, ಸಂಡೇ ಎಕ್ಸಾಮ್ ಇಲ್ಲ ಅಂತ ಹೇಳಿದ್ರು ಇಲ್ಲ, ಒಂದು ಎರಡನೇ ಭಾನುವಾರ ಬಿಟ್ಟು ಬಾಕಿ ಯಾವತ್ತೇ ಇಲ್ಲ. ಎರಡನೇ ಭಾನುವಾರ ಪೇರೆಂಟ್ಸ್ ಕಂಪಲ್ಸರಿ ಬರ್ರಿ. ನಮ್ಮ ಹಾಸ್ಟೆಲ್ ಸ್ಟೂಡೆಂಟ್ಸ್ ಪೇರೆಂಟ್ಸ್ ಯಾರಾದ್ರ ನಿಮಗೆ ಕೆಲಸ ಇದ್ರು ಬಿಡು ಮಾಡ್ಕೋರಿ ನಿಮ್ಮ ಮಕ್ಕಳ ಸಲುವಾಗಿ. ಒಂದು ಅರ್ಧ ದಿನ ಬಂದು ಮಕ್ಕಳನ್ನ ಮಾತಾಡಿಸ್ರಿ. ನಮ್ಮಲ್ಲಿ ಏನಾರ ಸಮಸ್ಯೆ ಇದ್ರು ನಮಗೆ ಕೇಳ್ರಿ. ಇನ್ನು ಈ ಪಾಲಕರ ಸಭೆ ಮುಗಿದ ನಂತರ ಹಾಸ್ಟೆಲ್ ಪೇರೆಂಟ್ಸ್ ಯಾರಿದ್ರು ಏನನ್ನ ಡೌಟ್ಗಳಿದ್ರೆ ನಮ್ಮ ಆಫೀಸಲ್ಲಿ ಬಂದು ಮಾತಾಡಿ. ಏನನ್ನ ಕಂಪ್ಲೇಂಟ್ ಇದ್ರು ಅಥವಾ ಏನನ್ನ ಸಮಸ್ಯೆ ಇತ್ತು, ನಮ್ಮಲ್ಲಿ ಏನನ್ನ ಸ್ವಲ್ಪ ಪ್ರಾಬ್ಲಮ್ ಇದ್ರೆ ಅದು ಏನನ್ನ ನೀವ್ ಹೇಳಿದ್ರೆ ಮಾತ್ರ ನಮಗೆ ತಿಳಿತೈತಿ. ಮಕ್ಕಳು ಯಾಕೆ ಎಲ್ಲವೂ ಬಂದು ನಮ್ಮ ಹತ್ರ ಹೇಳಲ್ಲ, ಕೆಲವೊಂದು ಪೇರೆಂಟ್ಸ್ ಹತ್ರ ಹೇಳಿರ್ತಾರೆ. ಅವು ಏನಿದ್ರು ನಾವು ಸರಿಪಡಿಸ್ಕೊಡ್ತೀವಿ. ಜೈ ಹಿಂದ್, ಜೈ ಕನ್ನಡ.
Thank you sir. Sir ಒಳ್ಳೆ ಮಾಹಿತಿ ಕೊಟ್ಟಿದ್ರು. ನಾನು ಅದು ಮರ್ತು ಬಿಟ್ಟಿದ್ದೆ. ಏನಂದ್ರೆ, ಸೆಕೆಂಡ್ ಸಂಡೇ ಒಂದು ಬಿಟ್ಟು 3 Sundays every day exam every Sunday ಮಾಡ್ತಾ ಇದ್ವಿ. ಅಟೆಂಡೆನ್ಸ್ ಬಹಳ ಕಡಿಮೆ ಇರ್ತದೆ. ಏನಂದ್ರೆ ಸರ್ ಹೆಲ್ತ್ ಸರಿ ಇಲ್ಲ, ಅದು ಸರಿ ಇಲ್ಲ, ಸ್ವಲ್ಪ ಫಂಕ್ಷನ್ಸ್ ಅದು ಅದು ಏನೋ ಪರ್ಸನಲ್ ಪ್ರೋಗ್ರಾಮ್ ಇಟ್ಕೊಂತ ಇದ್ರು. ಎವ್ರಿ ಸಂಡೇ ಒಬ್ಬರಿದ್ರೂ ಬಸ್ ಬರ್ತಾ ಇದೆ.
NEET JEE every Sunday ಇರ್ತದೆ. Remaining Wednesday, Saturday CET, PUC ಇರ್ತದೆ. ಅದಕ್ಕೆ ದಯಮಾಡಿ every Sunday exam, at least Sunday ಒಂದೊಂದು ಐದಾರು ಕ್ವಶನ್ಸ್ ಕರೆಕ್ಟ್ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ. So regular attendance must. Sir ಕರೆಕ್ಟಾಗಿ ಹೇಳಿದ್ರು, ಸೆಕೆಂಡ್ ಸಂಡೇ ಮಾತ್ರ ರೆಗ್ಯುಲರ್. ಬೈ ಚಾನ್ಸ್ ಯಾವುದೋ ಒಂದು ಸಂಡೇ ಏನೋ ಒಂದು ಫೆಸ್ಟಿವಲ್ ಹಬ್ಬ ಇದ್ದಾಗ, ಯಾವುದೋ ಒಂದು ಸಮಸ್ಯೆ ಇದ್ದಾಗ ನಾನು ಮೆಸೇಜ್ ಮಾಡ್ತೀನಿ, ಈ ಸಂಡೇ ಇಲ್ಲ, ಅಡ್ವಾನ್ಸ್ ಆಗಿ ಶೆಡ್ಯೂಲ್ ನಾನು ಪ್ರಿಪೋನ್ ಆರ್ ಪೋಸ್ಟ್ಪೋನ್ ಯಾವುದನ್ನು ಶೆಡ್ಯೂಲ್ ಕೊಡ್ತೇನೆ ನಿಮಗೆ. ಅವಾಗ ಮಾತ್ರ ಇರಂಗಿಲ್ಲ. Remaining every month 3 Sundays compulsory NEET JEE exam ಇರ್ತದೆ. ದಯಮಾಡಿ ಎಲ್ಲರನ್ನೂ ರೆಗ್ಯುಲರ್ ಅಟೆಂಡೆನ್ಸ್ ಆಗಿ ಫಾಲೋ ಅಪ್ ಮಾಡಿ. Thank you sir, very good information ಕೊಡ್ತಾರೆ ಸರ್. ಹಾಗೆ ಲಾಸ್ಟ್ ನಿಮ್ಮ ಕಾಲೇಜ್ ಚೇರ್ಮನ್ ಸರ್ ಕಲ್ಯಾಣ ಜಾನಕಿರಾಮ್ ಸರ್, ಈ PTM ಬಗ್ಗೆ ಪ್ಯಾರೆಂಟ್ಸ್ ಮತ್ತು teacher, students total analysis complete over all report ಮಾತಾಡ್ತಾರೆ sir. Sir please sir.
ಪಾಲಕರೇ, ನಮ್ಮ ಕಾಲೇಜಿನ ಡೈರೆಕ್ಟರ್ಗಳೇ, ಪ್ರಿನ್ಸಿಪಾಲ್ರೇ, ವೈಸ್ ಪ್ರಿನ್ಸಿಪಾಲ್ರೇ, ಶಿಕ್ಷಣ ವೃಂದದವರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಈ ಪಾಲಕರ ಸಮಾವೇಶ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಎಲ್ಲ ಪಾಲಕರು ತಮ್ಮ ಕೆಲಸಗಳನ್ನ ಪಕ್ಕದಲ್ಲಿಟ್ಟು ಬಂದು ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಾನು ಸಂತೋಷದಿಂದ ಇದ್ದೇನೆ. ಜೊತೆಗೆ ನಮ್ಮ ಕಾಲೇಜಿನ ಬಗ್ಗೆ ಹೇಳ್ಬೇಕಾದ್ರೆ ಅಕಾಡೆಮಿಕ್ಸ್ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಪ್ರಿನ್ಸಿಪಾಲ್ರು, ಇನ್ನಿತರ ನಮ್ಮ ಲೆಕ್ಚರರ್ಸ್ ಸವಿಸ್ತಾರವಾಗಿ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಇಲ್ಲಿ ಬರುವ ಒಂದೇ ಪ್ರಾಬ್ಲಮ್ ಏನಂದ್ರೆ ಅಟೆಂಡೆನ್ಸ್. ಮಕ್ಕಳು ಬಹಳ ಆಬ್ಸೆಂಟ್ ಆಗ್ತಾ ಇದ್ದಾರೆ. ಇವಾಗ ಫಸ್ಟ್ ಇಯರ್ನಲ್ಲಿ ಮಿಡ್ ಟರ್ಮ್ ಕಡಿಮೆ, ಆಲ್ರೆಡಿ 50% ಆಫ್ the time ಕಳೆದೋಗಿದೆ. ಇನ್ನು ಇರೋದು ಕೇವಲ 2.5 ತಿಂಗಳ ಮಾತ್ರ. ಪಾಲಕರ, ನಾನು ಈ ವಿಷಯ ಒತ್ತಿ ಒತ್ತಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿನ್ನೆ ನಡೆದ ಪಾಲಕರ ಸಮಾವೇಶದಲ್ಲಿ ನಮ್ಮ ನೀಟ್ ಬಗ್ಗೆ ಇರುವಂತ ನಮ್ಮ ಒಬ್ಬ ಲೆಕ್ಚರರು ಮತ್ತು ನಮ್ಮ ಪ್ರಿನ್ಸಿಪಾಲ್ರು ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಫಸ್ಟ್ ಇಯರ್ನಲ್ಲಿ ಅದು ಏನು ಆಶ್ವಾಸನೆ ಅಂತ ನಾನು ಹೇಳ್ತೀನಿ. ಪ್ರೆಸೆಂಟ್ ಇವಾಗ ಫಸ್ಟ್ ಇಯರ್ನಲ್ಲಿ ಇರೋ ಮಕ್ಕಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದಾಗ ಕೂಡ ಅವರೊಂದು ಭರವಸೆಯನ್ನ ನನಗೆ ಕೊಟ್ಟಿದ್ದಾರೆ. ಆ ಭರವಸೆ ಏನಂದ್ರೆ, ಯಾವುದೇ ಕಾಲೇಜಿನಲ್ಲಿ ಒಂದು ಮೆಡಿಕಲ್ ಸೀಟ್ ಸಿಗ್ಬೇಕಾದ್ರೆ ಲಾಂಗ್ ಟರ್ಮ್ನಲ್ಲಿ ಬರೆದು PUC ಮುಗಿದ ನಂತರ ಒಂದು ಎಕ್ಸಾಮ್ ಬರೆದು ಮತ್ತು ಇನ್ನೊಂದು ವರ್ಷ ಅಥವಾ 2 ವರ್ಷ ಲಾಂಗ್ ಟರ್ಮ್ ಮುಗಿಸಿ ನಂತರ ಮೆಡಿಕಲ್ ಸೀಟ್ಗಳು ಸಿಗ್ತದೆ. ಆದರೆ ಇದೇ ವರ್ಷ ಕಡ್ಡಾಯವಾಗಿ 8-10 ಸೀಟ್ಗಳನ್ನು ಕೊಡ್ತೀವಿ ಅಂತ ನನಗೊಂದು ಆಶ್ವಾಸನೆ ಕೊಟ್ಟಿದ್ದಾರೆ.
ಅದೇ ರೀತಿ ಇಲ್ಲಿರುವಂತ ಫಸ್ಟ್ ಇಯರ್ ನಿಮ್ಮ ಮಕ್ಕಳಲ್ಲಿ ಕೂಡ ಡೆಫಿನೆಟ್ಲಿ ನಾವು ಕೊಡ್ತೀವಂತ ಒಂದು ಭರವಸೆನ ಪ್ರಿನ್ಸಿಪಾಲ್ರು ಅಥವಾ ಟೀಮ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಎಲ್ಲ ಪಾಲಕರ ಪರವಾಗಿ ನಿಮ್ಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಸರ್. ನಿಮ್ಗೇನು ಸಹಕಾರ ಬೇಕು ಅದನ್ನೆಲ್ಲ ಪೇರೆಂಟ್ಸ್ಗಳಿಂದ, ಮ್ಯಾನೇಜ್ಮೆಂಟ್ಗಳಿಂದ ಕಡ್ಡಾಯವಾಗಿ ಸಿಗುತ್ತೆ. ನಿಮ್ಮ ಪ್ರಯತ್ನ ಹಿಂಗೆ ಮುಂದೆ ಬರೀಬೇಕಂತ ನಾನು ತಿಳಿಸ್ತೇನೆ. ಜೊತೆಗೆ ನಿಮಗೆ ಗೊತ್ತಿರ್ಬೋದು, ಕೇವಲ ಮೆರಿಟ್ ಮಕ್ಕಳನ್ನು ಮಾತ್ರ ನಮ್ಮ ಕಾಲೇಜಿಗೆ ಸೇರಿಸ್ಕೊಳ್ಳೋದಿಲ್ಲ. ಬಹಳಷ್ಟು ಕಡೆ 80-90% ಇದ್ದವ್ರನ್ನ ಸೇರಿಸ್ಕೊಂಡು ಕಡಿಮೆ ಪರ್ಸೆಂಟ್ ಇದ್ದವ್ರನ್ನ ಸೇರಿಸ್ಕೊಳ್ಳೋದಿಲ್ಲ. ಆದ್ರೆ ಬಹಳ ಕಡಿಮೆ ಪರ್ಸೆಂಟ್ ಇದ್ದವ್ರನ್ನ ತಗೊಂಡು ಹೆಚ್ಚಿನ ಪರ್ಸೆಂಟೇಜ್ ತೋರಿಸೋದೇ ನನ್ನ ಗುರಿಯಾಗಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ಹೈಯೆಸ್ಟ್ ಪರ್ಸೆಂಟೇಜ್ ತಗೊಂಡು ಅವ್ರನ್ನ ಏನೋ ಮಾಡೋದು ಎಲ್ಲರೂ ಮಾಡ್ತಾರೆ. ಆದ್ರೆ ಲೋ ಪರ್ಸೆಂಟೇಜ್ ಇದ್ದ ಮಕ್ಕಳನ್ನು ಕೂಡ ನಾವು ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡೋದಾಗ ಮಾತ್ರ ನಿಜವಾದ ಒಂದು ವಿದ್ಯೆಯನ್ನ ನಾವು ಒಂದು ಉತ್ತಮ ಅಂತ ಹೇಳಿ ನನ್ನ ಅನಿಸಿಕೆ. ಜೊತೆಗೆ ಸ್ಟ್ರೆಂತ್ ಬಗ್ಗೆ ಹೇಳ್ಬೇಕಾದ್ರೆ ಕೂಡ ನಮ್ಮ ಪ್ರಿನ್ಸಿಪಾಲ್ರಿಗೆ ಸವಿಸ್ತಾರವಾಗಿ ಒಂದು ತಾಸು ಅವರು ಹೇಳಿದ್ರು. ನಿಜವಾಗ್ಲೂ ಅಂತ ನಾನು ನಿಮ್ಮೆದುರಿಗೆ ಅವ್ರನ್ನ ಹೊಗಳೋದಂತಲ್ಲ, ಅಂತ ಪ್ರಿನ್ಸಿಪಾಲ್ರು ಇಂಥ ನಮ್ಮ ಏನು ಸ್ಟಾಫ್ ಇದ್ದಾರೆ, ಅವರು ಒಂದು ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾರೆ. ಇವತ್ತು 40 ಜನ ನಮ್ಮ YGR ಫ್ಯಾಮಿಲಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಡೆಡಿಕೇಟೆಡ್ ಆಗಿ ಕೆಲಸ ಮಾಡ್ತಾರೆ. ರಾತ್ರಿ 10 ಗಂಟೆ 9:30ಗೆ ಬರ್ರಿ, ಯಾರೋ ಒಬ್ರು ಇಲ್ಲಿ ಸರ್ವಿಸ್ ನಲ್ಲಿ ಇರ್ತಾರೆ. ಆ ಸರ್ವಿಸ್ನೆಲ್ಲ ನಾವು ಸದುಪಯೋಗ ಪಡ್ಕೊಳ್ಳೋಣ. ಸರ್, ಈಗ ಗರ್ಲ್ಸ್ ಬಾಯ್ಸ್ ಸಪರೇಟ್ ಸೆಕ್ಷನ್ಸ್ ಅದೆಲ್ಲ ಅವರಿಗೆಲ್ಲ ಮಾಹಿತಿ ಇದೆ ಮುಂದೆ. ಆಮೇಲೆ ಫಸ್ಟ್ ಇಯರ್ನವರಿಗೆ ಒಂದೆರಡು ವಿಷಯ CA ಬಗ್ಗೆ ಹೇಳಿದ್ರು, ನಾನು ಬ್ರೀಫ್ ಆಗಿ ಹೇಳ್ತೀನಿ. CA foundation course ಅಂಬೋದು ಬಹಳಷ್ಟು ಅಗತ್ಯ ಇದೆ. ಆ ಕೋರ್ಸಿನ ಬಗ್ಗೆ ಹೇಳಬೇಕಾದ್ರೆ ಡಿಸೆಂಬರ್, ಜನವರಿ, ಫೆಬ್ರವರಿನಲ್ಲಿ ಎಕ್ಸಾಮ್ ಇರುತ್ತೆ. ಡಿಸೆಂಬರ್ ಮತ್ತು ಜನವರಿನಲ್ಲಿ 2 ತಿಂಗಳ ಮತ್ತು ಫೆಬ್ರವರಿ 10ವರೆಗೆ ಕ್ಲಾಸಸ್ ಇಲ್ಲಿ ನಡೆಯುತ್ತವೆ. ಅದಕ್ಕೆ ಯಾವ ರೀತಿ ಫೀಸ್ ಕೂಡ ನಾನು ಕಲೆಕ್ಟ್ ಮಾಡೋದಿಲ್ಲ. ನಂತರ ಯಾವ 2 ತಿಂಗಳ ಕೋರ್ಸ್ ನಡೆದ ನಂತರ ಯಾವ ಮಕ್ಕಳಿಗೆ ಇಂಟ್ರೆಸ್ಟ್ ಇರುತ್ತೆ, ಯಾವ ಪೇರೆಂಟ್ಸ್ಗೆ ಇಂಟ್ರೆಸ್ಟ್ ಇರುತ್ತೆ, ಅವರು ಹಾಲಿಡೇಸ್ನಲ್ಲಿ ಕೇವಲ ನಮ್ಮ ಪ್ರಿನ್ಸಿಪಾಲ್ ಸರ್ ಆಲ್ರೆಡಿ ಅದ್ರ ಬಗ್ಗೆ ತಿಳಿಸಿದ್ದಾರೆ. ಸಮ್ಮರ್ನಲ್ಲಿ ಒಂದು 10 ದಿವಸ ಬಿಟ್ಟು ಉಳಿದಿದ್ದ ಟೈಮೆಲ್ಲ ನಾವು ಹೇಳಿ ಸೆಕೆಂಡ್ ಇಯರ್ನಲ್ಲಿ ಅವರಿಗೆ CA foundation course ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಟ್ಟರೆ ನಂತರ ಅವರು ಮುಂದೆ ಬರುವಂತ PUC exam complete ಆದ್ಮೇಲೆ ತಿರ್ಗಾ ಮತ್ತೆ ಅವರಿಗೆ ನಾವು ಪ್ರಾಕ್ಟೀಸ್ ಅನ್ನು ಕೊಡ್ತೇವೆ. ನಂತರ ಮೇ ಅಥವಾ ಜೂನ್ ನಲ್ಲಿ ಎಕ್ಸಾಮ್ ಇದ್ದಾಗ ಅವರು ಬರೀಲಿಕ್ಕೆ ಅರ್ಹರಾಗುತ್ತಾರೆ. ಈ ಸದುಪಯೋಗ ತಾವೆಲ್ಲರೂ ಪಡ್ಕೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್. ನಮ್ಮ ಹೊಸದಾಗಿ ಯಾರು ಅಡ್ಮಿಷನ್ ಮಾಡ್ತಾರೆ, ಯಾರೇ ಪೇರೆಂಟ್ಸ್ ಫೋನ್ ಮಾಡಿದ್ರು ಅವರಿಗೆ ಕನ್ಸೆಷನ್ ಕೊಡ್ತೀವಿ.
Thank you sir.
Okay.
ಆಲ್ರೆಡಿ ನಮ್ದು ಒಂದು 100ಕ್ಕೂ ಜಾಸ್ತಿ ಅಡ್ಮಿಷನ್ ಆಗಿದೆ. ನಿಮ್ಮ ಯಾರು ನಿಮ್ಮ ಫ್ರೆಂಡ್ಸ್ ಮಕ್ಕಳು, ಜೂನಿಯರ್ಸ್ ಯಾರು ಇರ್ತಾರೆ, ಎಲ್ಲರೂ ನೀವು ಅಡ್ಮಿಷನ್ ಅಲ್ಲಿ ನಿಮ್ಗೆಲ್ಲ ಕನ್ಸೆಷನ್.
ಸಾರದ ವಿಷಯ ಏನಿಲ್ಲ. ಸಿಬ್ಲಿಂಗ್ಸ್ ಈಗ ಪ್ರೆಸೆಂಟ್ ಸ್ಟೂಡೆಂಟ್ ಇದ್ರೆ ಅವ್ರ ಜೂನಿಯರ್ಸ್, ಬ್ರದರ್ಸ್, ಸಿಸ್ಟರ್ಸ್ ಯಾರಾದ್ರು ಅವ್ರ ರೆಫರೆನ್ಸ್ ಇಂದ ಬಂದ್ರೆ ಡೈರೆಕ್ಟ್ ಆಗಿ ಸಾರ್ನ ಭೇಟಿ ಆಗಿದ್ರೆ ಕನ್ಸೆಷನ್ ಸಿಗ್ತದೆ ಅಂತ ಇದೆ. ಆಲ್ರೆಡಿ ದಸರಾ ದಿನ ಸ್ಟಾರ್ಟ್ ಮಾಡಿದ್ರೆ ಅಡ್ಮಿಷನ್ಸ್ ಸ್ಟಾರ್ಟ್ ಆಗಿದ್ರು, ಅಂಡರ್ ಪ್ರಾಸೆಸ್ ಇದೆ. ಬಟ್ ಈಗ ಪಬ್ಲಿಸಿಟಿ ಏನು ಮಾಡಿಲ್ಲ. ಅವರು ರಿಲೇಷನ್ಸ್, ಪಬ್ಲಿಸಿಟಿ, ಸಿಬ್ಲಿಂಗ್ಸ್ ಅವರೇ ಕರ್ಕೊಂಡ್ ಬರ್ತಾ ಇದ್ರು. ಓಕೆ, thank you sir. ಕೊಟ್ರಿ ಸರ್.
ಸೊ ಇಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳದ್ದು ಏನಾದರೂ ನಿಮಗೆ ಸಮಸ್ಯೆ ಇತ್ತಪ್ಪ ಅಂತಂದ್ರೆ ಪಕ್ಕದ ರೂಮಲ್ಲಿ ಎಲ್ಲ ಲೆಕ್ಚರ್ಸ್ಗಳು ಇರ್ತಾರೆ, ಬೇಕಾ ಅವ್ರ ಹತ್ರ ಭೇಟಿ ಮಾಡ್ಬೋದು. ಸೈನ್ಸ್ ಸಂಬಂಧಪಟ್ಟಂಗಾದ್ರೆ ಇಲ್ಲೇ ಕೂತ್ಕೊಂಡಿರಿ, ಸೈನ್ಸ್ ಲೆಕ್ಚರ್ಸ್ ಇಲ್ಲಿ ಬರ್ತಾರೆ. ಅವ್ರಿಗೆ ಬೇಕಾದ್ರೆ ಅವ್ರು ಏನಾದ್ರು ನಿಮ್ಮ ಸಮಸ್ಯೆಗಳಿದ್ರೆ ಅವ್ರ ಹತ್ರ ಹೇಳ್ಕೊಳ್ಬೋದು. ಇಲ್ಲೇ ಊಟಕ್ಕೆ ಬಿಟ್ಟಿರೋ ಹುಡುಗರಿಗೆ. ಸೊ ಊಟ ಆದ್ಮೇಲೆ ಬೇಕಾದ್ರೆ ನಿಮ್ಮ ಮಕ್ಕಳ ಹತ್ರ ಮಾತಾಡ್ತೀವಿ ಅಂದ್ರೆ ಹಾಸ್ಟೆಲ್ ಬಂದ್ರೆ ಬೇಕಾದ್ರೆ ಹತ್ರ ಮಾತಾಡ್ಬೋದು. 1 ಗಂಟೆಯಿಂದ 2 ಗಂಟೆವರೆಗೂ ಟೈಮ್ ಇರುತ್ತೆ, ಯಾಕಂದ್ರೆ ಲೆಕ್ಚರ್ಸ್ ಅವಾಗಲೇ ಫ್ರೀ ಇರ್ತಾರೆ. ಸೊ ಅವ್ರ ಹತ್ರ ಬೇಕಾದ್ರೆ ಏನೇ ಡೌಟ್.